ನಮಗ್ ಮಾಡಕ್ಕಾಗಲ್ಲ.
ಸರ್, ಈಗ ಹೊಸದಾಗಿ ಬ್ಯಾಡ್ರಿ,
ಆಯ್ತು, ಸಮೃದ್ಧಿ ಮಂಜುನಾಥ್.
ಸರ್, ರೆಡಿ.
ಈಗ ಹೊಸ ಕಾನೂನು ತರಬೇಡ್ರಿ ನೀವು.
ಆಯ್ತು, ಸಿದ್ದು ಸರ್ ಮತ್ತೆ ಚರ್ಚೆ ಮಾಡಿ, ಆಫೀಸ್ ಹೋಗಿ ಚರ್ಚೆ ಮಾಡಿ. ಸಮೃದ್ಧಿ ಮಂಜುನಾಥ್
ಮಾನ್ಯ ಸಭಾಧ್ಯಕ್ಷರೇ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಪ್ರಾಚೀನ ಸ್ಥಳವಾದ ಆವನಿ ಬೆಟ್ಟಕ್ಕೆ ಅಗತ್ಯ ಮೂಲಸೌಕರ್ಯ ಕಲ್ಪಿಸಿ ಮತ್ತು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಮಾನ್ಯ ಪ್ರವಾಸೋದ್ಯಮ ಸಚಿವರನ್ನ ಗಮನ ಸೆಳೆಯಲು ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಗೌರವಾನ್ವಿತ ಸಮೃದ್ಧಿ ಮಂಜುನಾಥ್ ಅವರು ಇಲ್ಲಿ ಗಮನ ಸೆಳೆದಿದ್ದಾರೆ, ಅದಕ್ಕೆ ಪೂರ್ತಿಯಾದಂಥ ಉತ್ತರವನ್ನು ನೀಡಲಾಗಿದೆ. ಅದರ ಮೇಲೆ ಇನ್ನೇನಾದರೂ ಅವರಿಗೆ ಉಪ ಪ್ರಶ್ನೆ ಅಥವಾ ಇನ್ನೇನಾದರೂ ವಿಷಯಗಳಲ್ಲಿ ಪ್ರಸ್ತಾಪ ಮಾಡೋದಿದ್ರೆ ಅವ್ರು ಹೇಳ್ಬೋದು. ಅವ್ರು ಏನ್ ಕೇಳಿದರೆ ಅಲ್ಲಿಗೆ ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ಅದನ್ನು ತಗೊಳ್ತಕ್ಕಂಥದ್ದಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ.
ಕ್ಲಾರಿಫಿಕೇಶನ್ ಕೇಳಿ.
ಅದು ಅನುಮೋದನೆಗೆ ನಿರೀಕ್ಷೆಯಲ್ಲಿದ್ದೇವೆ. ಅನುಮೋದನೆ ಸಿಕ್ಕಿದ ತಕ್ಷಣ ಅವರ ಒಂದು ಯೋಜನೆ ಜಾರಿಗೊಳಿಸೋಕೆ ಸಾಧ್ಯ ಆಗ್ತದೆ.
ಮಾನ್ಯ ಸಭಾಧ್ಯಕ್ಷ, ನಾನು ಪ್ರವಾಸದ ಸಚಿವರನ್ನ ಬಯಸಿದ್ದೆ, ಆದರೆ ನಮ್ಮ ಆರೋಗ್ಯ ಸಚಿವ ಉತ್ತರ ಕೊಡ್ತಾವ್ರೆ, ಬಟ್ ಒಪ್ಕೊಂತೀನಿ.
ಓಕೆ
ಬಟ್ ಉತ್ತರ ಸಿಕ್ಕಿದೆ ಸಭಾಧ್ಯಕ್ಷರೇ. ಇದೇ ಸದನದಲ್ಲಿ ನಾನು 5 ಬಾರಿ ಪ್ರಶ್ನೆ ಕೇಳಿದ್ದೀನಿ, 5 ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ.
ಓಕೆ
ನಂದು ಕರ್ನಾಟಕ, ಆಂಧ್ರ, ತಮಿಳುನಾಡು ಗಡಿಭಾಗಕ್ಕಿರ್ತಕ್ಕಂಥ ನನ್ನ ಪ್ಲೇಸ್ ಅದು. ಪ್ರತಿ ವಾರ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಮೂಲ ಸೌಕರ್ಯ ಇದು ಮಾಡಿಕೊಡೋಕೆ ನನಗೆ ಇದು ಮಾಡಿಕೊಡಿ, ಒಂದು ಅವಕಾಶ ಮಾಡಿಕೊಡಿ, ಒಂದು ಅನುದಾನ ಕೊಡಿ ಅಂತ ಇದೇ ಸದನದಲ್ಲಿ 5 ಬಾರಿ ಕೇಳಿದ್ದೀನಿ. ಇದಕ್ಕೆ ಸಮಗ್ರವಾದ ಉತ್ತರ ನನಗೆ ಸಿಗ್ತಾ ಇಲ್ಲ. ಈ ಬಾರಿ ಕೂಡ, ಕಳೆದ ಬಾರಿ ಕೂಡ 25-26 ಆಯವ್ಯಯದಲ್ಲಿ 50 ಕೋಟಿ ರೂಪಾಯಿಗಳು ನನ್ನ ಜಿಲ್ಲೆ ಕೊಟ್ಟಿಲ್ಲ, ಬೇರೆ ಜಿಲ್ಲೆ ಕೊಟ್ಟಿದ್ದಾರೆ. ನಾನು ಕೈ ಮುಗಿದು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನನ್ನ ಮನೆಗೋ ಇಲ್ಲ ನಾನು ಬೇರೆ ಕೇಳ್ತಾ ಇಲ್ಲ, ಅದಲ್ವಾ?
ಆಯ್ತು.
ಒಂದು ಪ್ರವಾಸಿ ತಾಣವನ್ನ ಇಂಪ್ರೂವ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಸೀತಾಮಾದೇವಿ ಅವಕಾಶ ಹುಟ್ಟಿರ್ತಕ್ಕಂಥ ಒಂದು ಸ್ಥಳ ಅದು. ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿ ವಾರ ಬರ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಸ್ಥಳ ಇದೆ, ಅದನ್ನು ಗುರುತಿಸಿ ಒಳ್ಳೆಯ ಒಂದು ಮಟ್ಟಕ್ಕೆ ತಗೊಂಡೋಗಿ ಅಂತ ತಮ್ಮ ಡಿಪಾರ್ಟ್ಮೆಂಟ್ಗೆ ಕೇಳ್ತಾ ಇದ್ದೀನಿ ನಾನು.
ಸಭಾಧ್ಯಕ್ಷರೇ, ಈಗಾಗಲೇ ಅವ್ರು ಹೇಳ್ದಂಗೆ 50 ಕೋಟಿ ರೂಪಾಯಿಗೆ 10 ಜಿಲ್ಲೆಗಳಲ್ಲಿ 10 ಯೋಜನೆಗೆ ಈಗ ಅದಕ್ಕೆ ಅನುಮೋದನೆ ಸಿಕ್ಕಾಗಿದೆ. ಅದು ಬೇರೆ ಯೋಜನೆಗಳು. ಇವ್ರ ಯೋಜನೆಗೆ ಮಾರ್ಚ್ 27ನೇ ತಾರೀಕು ಮಾರ್ಚ್ 20, 2025ರಲ್ಲಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇನ್ನೂ ಕೂಡ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅದೇನಿದೆ ಸ್ವದೇಶ್ ದರ್ಶನ್ ಯೋಜನೆ, ಅದರಲ್ಲಿ ನಿರೀಕ್ಷೆಯಲ್ಲಿ ಇದ್ದೇವೆ. ಅದು ಖಂಡಿತ ಬರ್ತದೆ. ಅದು ಬಂದಾಗ ನಿಮ್ಮ ಒಂದು ಯೋಜನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ಡಾಕ್ಟರ್ ಮಂತರ್ಗೌಡ,
ಆಯ್ತಾ?
ಸಭಾಧ್ಯಕ್ಷ, ಲಾಸ್ಟ್ ಸಭಾಧ್ಯಕ್ಷ ಒಂದು ನಿಮಿಷ ಕೇಳ್ತೀನಿ. ಪ್ರತಿ ವರ್ಷ ಕೂಡ ಪ್ರತಿ ಸಂದದಲ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಇದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ.
ಅದು ಮತ್ತೆ ನೋಡುವ ಇಬ್ರು ಏನ್ ಮಾಡ್ತಾರೆ ಅಂತ ಹೇಳಿ.
ಮತ್ತೆ ಏನ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ ಸದಸ್ಯರೇ.
ಈಗ ನಿಮ್ಗೆ ಗಮನ ಸೆಳೆದಿದೆ, ಉತ್ತರ ಕೊಟ್ಟಿದ್ದಾರೆ. ಈ ರಾಜ್ಯ ಸರ್ಕಾರ ಏನ್ ಮಾಡ್ತದೆ ಕಾರಣ ಅದು ನೀವು ಇಲ್ಲಿ
ಆದ್ರೆ 5 ಬಾರಿ ಕೇಳಿದ್ದೀನಿ ಸದಸ್ಯರೇ, 5 ಬಾರಿ
ಸರ್
ಕೇಳಿದ್ರೆ ಆಗ್ತದಾ?
ಕೇಳಿದ್ದೀನಿ. ಬರೀ ಕೇಂದ್ರ ಸರ್ಕಾರ ಮೇಲೆ
ಅಲ್ಲ
ಆಯ್ತು,
ಒತ್ತಿಟ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾರೆ ಅರ್ಥ ಆಗ್ತಾ
ಸರ್, ಅದಕ್ಕೆ ಪಾಪ ಸ್ಟೇಟ್
ಆ ಉತ್ತರ
ಇಲ್ಲ.
ಗವರ್ಮೆಂಟ್.
ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರ.